ಸರ್, ಈಗ ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ರೆ, ಹಿಂದೂ ರಾಷ್ಟ್ರ ಆಗೋ ಸಾಧ್ಯತೆ ಇದೆಯಾ ಅಂತ?
ಆ?
ಈಗ ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ದಾರೆ ಮೋಹನ್ ಭಾಗವತ್ ಅವರು. ಹಿಂದೂ ರಾಷ್ಟ್ರ.
ಇದು ಮೊದಲಿಂದ ಜನಸಂಘದಿಂದ, RSS ನವರಿಂದ ಮೊದಲಿಂದ ಹೇಳ್ತಾ ಇದ್ದಾರೆ, ಹಿಂದೂ ರಾಷ್ಟ್ರ ಮಾಡಬೇಕು ಅಂತೇಳಿ. It is not possible. ನಮ್ಮ ದೇಶ ಬಹುತ್ವ ಇರ್ತಕ್ಕಂಥ ದೇಶ, ಬಹುತ್ವ ದೇಶ. ಇಲ್ಲಿ ಎಲ್ಲ ಧರ್ಮಗಳಿದಾವೆ, ಜಾತಿಯವರಿದ್ದಾರೆ, ಎಲ್ಲ ಸಂಸ್ಕೃತಿಗಳಿದಾವೆ, ಎಲ್ಲ ಭಾಷೆಗಳಿದಾವೆ. ಅದರಿಂದ ಬಹುತ್ವ ಇದು ನಮ್ದು ಪ್ಲೂರಲ್ ಸೊಸೈಟಿ, ಒಂದೇ ತರ ಇಲ್ಲ. ಅದರಿಂದ ಎಲ್ಲರನ್ನೂ ಒಳಗೊಳ್ತಕ್ಕಂಥ ದೇಶ ಆಗಿರೋದ್ರಿಂದ ನಾವು ಅದಕ್ಕೆ ಬಹುತ್ವ ದೇಶ ಅಂತ ಕರಿತೀವಿ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.